ಇಂದ್ರನು ಯಾವ ರೀತಿ ಮೋಸದಿಂದ ದಿತಿಯ ಬಳಿ ಶಿಷ್ಯನಾಗಿ ಸೇರಿಕೊಂಡ ಎಂಬ ಕಥೆಯನ್ನು ಹಿಂದಿನ ವಿಡಿಯೋದಲ್ಲಿ ತಿಳಿದುಕೊಂಡಿದ್ದೇವೆ. ಇಂದಿನ ವಿಡಿಯೋದಲ್ಲಿ ತ್ರಿಪುರಾಸುರರನ್ನು ವಧಿಸುವ ಕಥೆಯನ್ನು ತಿಳಿಯೋಣ. ಕಶ್ಯಪ ಪ್ರಜಾಪತಿಗಿದ್ದ ಹದಿಮೂರು ಜನ ಪತ್ನಿಯರಲ್ಲಿ ಅದಿತಿ ಹಾಗೂ ದಿತಿ ಎಂಬುವರು ಇಬ್ಬರು ಪತ್ನಿಯರು. ಅದಿತಿಯ ಮಕ್ಕಳು ದೇವತೆಗಳು, ದಿತಿಯ ಮಕ್ಕಳು ರಾಕ್ಷಸರು. ದೇವತೆಗಳು ಹಾಗೂ ರಾಕ್ಷಸರಲ್ಲಿ ವೈರತ್ವ ನಿರಂತರ ಮುಂದುವರಿಯುತ್ತಲೇ ಇತ್ತು. ಕೆಲವು ಬಾರಿ ಮಾತ್ರ ರಾಕ್ಷಸರೇ ಜಯಿಸಿದರೂ ಹೆಚ್ಚು ಬಾರಿ ದೇವತೆಗಳೇ ಗೆಲ್ಲುತ್ತಿದ್ದರು. ರಾಕ್ಷಸ ರಾಜನಾದ ವಜ್ರನಾಗನಿಗೆ ತಾರಕಾಸುರ ಎಂಬ ಮಗ ಜನಿಸಿದ. ಅವನು ಬಹಳ ಶಕ್ತಿವಂತನಾದ ರಾಕ್ಷಸ. ಅದು ಮಾತ್ರವಲ್ಲದೆ ಪರಮೇಶ್ವರನಿಗಾಗಿ ಗಾಢವಾದ ತಪಸ್ಸು ಮಾಡಿ ಕೇವಲ ಶಿವನ ಕುಮಾರನಿಂದ ಮಾತ್ರವೇ ಮರಣವೆಂಬ ವರ ಪಡೆದ. ಅದರ ನಂತರ ಮೂರು ಲೋಕಗಳಲ್ಲೂ ಅಟ್ಟಹಾಸ ಪ್ರದರ್ಶಿಸುತ್ತಾ ಅಲ್ಲೋಲ ಕಲ್ಲೋಲ ವೆಬ್ಬಿಸುತ್ತಿದ್ದ. ಆಗ ಶಿವನಿಗೆ ಸುಬ್ರಹ್ಮಣ್ಯ ಜನಿಸಿ ತಾರಕಾಸುರನೊಡನೆ ಹೋರಾಡಿ ಅವನನ್ನು ಸಂಹರಿಸಿದರು. ತಾರಕಾಸುರನಿಗೆ ಮೂವರು ಪುತ್ರರಿದ್ದರು. ಅವರು ತಾರಕಾಕ್ಷ, ಕಮಲಾಕ್ಷ, ವಿದ್ಯುನ್ಮಾಲಿ. ದೇವತೆಗಳೊಂದಿಗೆ ನಡೆಯುವ ಪ್ರತಿ ಯುದ್ಧದಲ್ಲಿಯೂ ರಾಕ್ಷಸರು ಸೋಲುವುದು ಅಥವಾ ಸಾಯುವುದು ಆಗುತ್ತಿತ್ತು. ಹಾಗಾಗಿ ರಾಕ್ಷಸರಿಗಿದ್ದ ಮಾನಸಿಕ ಧೈರ್ಯ ಸತ್ತು ಹೋಗುತ್ತಿತ್ತು. ಇದು ತಾರಕಾಕ್ಷ, ಕಮಲಾಕ್ಷ ಹಾಗೂ ವಿದ್ಯುನ್ಮಾಲಿಗೆ ಬಹಳ ಬೇಸರ ತಂದಿತ್ತು. ನಾವು ಮೂರು ಲೋಕಗಳಲ್ಲೂ ಯಾರೂ ಎದುರಿಲ್ಲದವರಾಗಬೇಕೆಂದು ತೀರ್ಮಾನಿಸಿದರು. ಬ್ರಹ್ಮದೇವರನ್ನು ಕುರಿತು ದೀರ್ಘ ತಪಸ್ಸನ್ನು ಮಾಡಲು ಶುರು ಮಾಡಿದರು. ನೂರು ವರ್ಷ ಒಂಟಿ ಕಾಲಿನ ಮೇಲೆ, ನೂರು ವರ್ಷ ಕೇವಲ ಗಾಳಿ ಮಾತ್ರವೇ ಸೇವಿಸುತ್ತಾ ಹಾಗೂ ನೂರು ವರ್ಷ ತಲೆಕೆಳಕಾಗಿ ತಪಸ್ಸು ಮಾಡಿದರು. ಅವರ ತಪಸ್ಸಿಗೆ ಮೆಚ್ಚಿದ ಬ್ರಹ್ಮದೇವರು ಅವರ ಎದುರು ಪ್ರತ್ಯಕ್ಷವಾದರು. ತ್ರಿಪುರಾಸುರರ ಪುತ್ರರಿಗೆ ಎಲ್ಲಿಲ್ಲದ ಸಂತೋಷ ಉಕ್ಕಿ ಬಂದು ಬ್ರಹ್ಮನನ್ನು ಅನೇಕ ರೀತಿಯಲ್ಲಿ ಸ್ತುತಿಸಿದರು. ಅದಕ್ಕೆ ಸಂತೋಷಿಸಿದ ಬ್ರಹ್ಮದೇವರು ಏನು ವರ ಬೇಕೆಂದು ಕೇಳಿದರು. ನಮಗೆ ಸಾವಿಲ್ಲದ ವರ ಬೇಕೆಂದು ಕೇಳಿದರು ಆ ಮೂವರು ರಾಕ್ಷಸ ಸಹೋದರರು. ಅದಕ್ಕೆ ಬ್ರಹ್ಮದೇವರು, ದೈತ್ಯರೇ, ಪ್ರತಿ ಜೀವಿಗಳಿಗೂ ಜನನ ಮರಣಗಳು ತಪ್ಪದೇ ಬರುತ್ತವೆ. ಇದು ಸೃಷ್ಟಿ ನಿಯಮ. ನಾನು ನಿಮಗೆ ಈ ವರ ಅನುಗ್ರಹಿಸಲಾರೆ. ಹಾಗಾಗಿ ನೀವು ಬೇರೆ ಯಾವುದಾದರೂ ವರ ಬೇಡಿಕೊಳ್ಳಿ, ಕೊಡುತ್ತೇನೆ ಎಂದರು.
ಆಗ ಮೂವರು ರಾಕ್ಷಸ ಸಹೋದರರು ಕೆಲ ಹೊತ್ತು ಒಟ್ಟಾಗಿ ಸಮಾಲೋಚನೆ ನಡೆಸಿ, ಪ್ರಭು, ಹಾಗಾದರೆ ನಮಗೆ ಮೂರು ಮಹಾನಗರದಷ್ಟು ವಿಶಾಲವಾದ ಕೋಟೆಗಳು ಬೇಕು. ಅವು ನಾವು ಬಯಸಿದ ಕಡೆ ಹಾರುತ್ತಾ ಹೋಗಬೇಕು. ಆ ಕೋಟೆಗಳೊಳಗೆ ಸಾವಿರ ವರ್ಷಗಳು ನಾವು ಮೂವರು ಸಹೋದರರು ಜೀವಿಸಬೇಕು. ಸಾವಿರ ವರ್ಷಗಳ ನಂತರ ಆ ಮೂರೂ ಕೋಟೆಗಳು ಒಂದೇ ಕಡೆ ಸೇರಬೇಕು. ಅಂತಹ ಸಮಯದಲ್ಲಿ ಕೇವಲ ಒಂದೇ ಒಂದು ಬಾಣದಿಂದ ಈ ಮೂರೂ ಕೋಟೆಗಳನ್ನು ನಾಶಪಡಿಸಬೇಕು. ಆಗಲೇ ನಮಗೆ ಮರಣ ಸಂಭವಿಸಬೇಕು ಎಂದರು. ನಮಗೆ ಅಂತಹ ಮೂರು ಕೋಟೆಗಳು ಬೇಕೆಂದು ಬೇಡಿದರು. ಬ್ರಹ್ಮದೇವರು ತಥಾಸ್ತು ಎಂದು ಅನುಗ್ರಹಿಸಿ ಮಯ ಎಂಬ ರಾಕ್ಷಸನಿಗೆ ಅಂತಹ ಮೂರು ಕೋಟೆಗಳನ್ನು ನಿರ್ಮಿಸುವ ಜವಾಬ್ದಾರಿ ವಹಿಸಿ ಬ್ರಹ್ಮದೇವರು ಮಾಯವಾದರು. ಕಶ್ಯಪನ ಹದಿಮೂರು ಜನ ಹೆಂಡತಿಯರಲ್ಲಿ ಧನು ಎಂಬುವಳಿಗೆ ಜನಿಸಿದ ರಾಕ್ಷಸನೇ ಮಯ. ಮಯನಿಗೆ ಚಿಕ್ಕಂದಿನಿಂದಲೇ ಶಿಲ್ಪಕಲೆಗಳೆಂದರೆ ಅಪಾರ ಪ್ರೀತಿ. ಅವನು ಬ್ರಹ್ಮದೇವರಿಗಾಗಿ ಗಾಢವಾದ ತಪಸ್ಸು ಮಾಡಿ ದೇವ ಹಾಗೂ ರಾಕ್ಷಸರಿಗೆ ವಾಸ್ತುಶಿಲ್ಪಿಯಾಗುವಂತೆ ವರ ಪಡೆದಿದ್ದ. ಬ್ರಹ್ಮದೇವರ ಆಜ್ಞೆ ಮೇರೆಗೆ ರಾಕ್ಷಸ ಸಹೋದರರ ಇಷ್ಟದ ಮೇರೆಗೆ ಮೂರು ಮಹಾನಗರಗಳನ್ನು ನಿರ್ಮಿಸಿದ ಮಯ. ಆ ಮೂರೂ ನಗರಗಳು ಸಹ ಮಹಾ ಅತ್ಯದ್ಭುತವಾದದ್ದು. ಎಲ್ಲಿಂದ ಎಲ್ಲಿಗೆ ಬೇಕಾದರೂ ಹಾರುವ ಶಕ್ತಿ ಹೊಂದಿತ್ತು. ಮೂರು ನಗರದಲ್ಲೊಂದು ಚಿನ್ನದ ನಗರ, ಸ್ವರ್ಗ ಲೋಕದಲ್ಲಿದ್ದಂತೆ ಇತ್ತು. ಎರಡನೆಯದು ಬೆಳ್ಳಿಯ ನಗರ, ಇದು ಆಗಸದಲ್ಲಿ ಇರುತ್ತಿತ್ತು. ಮೂರನೆಯದು ಕಬ್ಬಿಣದ ನಗರ, ಇದು ಭೂಲೋಕದಲ್ಲಿ ಇರುತ್ತಿತ್ತು. ಇದನ್ನು ನಿರ್ಮಿಸಿದ ಮಯ. ಆ ಮೂರು ನಗರಗಳಲ್ಲಿ ಚಿನ್ನದ ನಗರದಲ್ಲಿ ತಾರಕಾಕ್ಷ, ಬೆಳ್ಳಿಯ ನಗರದಲ್ಲಿ ಕಮಲಾಕ್ಷ, ಕಬ್ಬಿಣದ ನಗರದಲ್ಲಿ ವಿದ್ಯುನ್ಮಾಲಿ ಸಂತೋಷವಾಗಿ ಜೀವಿಸುತ್ತಿದ್ದರು. ಅದರೊಳಗೆ ಅವರವರ ಅನುಚರರು ಸಹ ಕುಟುಂಬ ಸಮೇತರಾಗಿ ಜೀವಿಸುತ್ತಿದ್ದರು. ಮೂವರು ರಾಕ್ಷಸ ಸಹೋದರರು, ಆಹಾ, ಇಂತಹ ಅದ್ಭುತವಾದ ಕೋಟೆಯನ್ನು ಒಂದೇ ಬಾಣದಿಂದ ಯಾರಿಂದಲೂ ಧ್ವಂಸ ಮಾಡಲು ಸಾಧ್ಯವಿಲ್ಲ, ಹಾಗಾಗಿ ನಮಗೆ ಮರಣವೇ ಇಲ್ಲವೆಂದು ಗರ್ವಪಟ್ಟರು. ಚಿಕ್ಕ ಪುಟ್ಟ ವಿಷಯಗಳಿಗೆಲ್ಲ ದೇವತೆಗಳೊಂದಿಗೆ ಯುದ್ಧಕ್ಕೆ ಹೋಗುತ್ತಿದ್ದರು. ಆದರೆ ದೇವತೆಗಳ ಕೈಯಿಂದ ಅನೇಕ ರಾಕ್ಷಸರು ಸಾಯುತ್ತಿದ್ದರು. ಆ ರೀತಿ ರಾಕ್ಷಸರ ಸಂಖ್ಯೆ ಕಡಿಮೆಯಾಗುತ್ತಿದ್ದದ್ದು ಈ ಸೋದರರಿಗೆ ವಿಷಾದ ಉಂಟು ಮಾಡಿತ್ತು. ಈ ಮೂವರು ಸೋದರರಲ್ಲಿ ತಾರಕಾಕ್ಷನಿಗೆ ಹರಿ ಎಂಬ ಕುಮಾರನಿದ್ದ. ಅವನು ರಾಕ್ಷಸರು ದೇವತೆಗಳ ಕೈಯಿಂದ ಮರಣಿಸುತ್ತಿರುವುದನ್ನು ನೋಡಲಾಗದೆ ಹೇಗಾದರೂ ಅದನ್ನು ತಡೆಯಬೇಕೆಂದು ತೀರ್ಮಾನಿಸಿ ಬ್ರಹ್ಮದೇವರಿಗೆ ಕುರಿತು ಗಾಢವಾದ ತಪಸ್ಸು ಮಾಡಿದ.
ಬ್ರಹ್ಮದೇವರು ಪ್ರತ್ಯಕ್ಷರಾಗಿ ರಾಕ್ಷಸರನ್ನು ಮತ್ತೆ ಪುನಃ ಬದುಕಿಸಬಲ್ಲ ಮೃತ ಸಂಜೀವಿನಿ ವಿದ್ಯೆಯನ್ನು ಅನುಗ್ರಹಿಸಿದರು. ಅದರ ನಂತರ ಹರಿ ಮಯನಿಂದ ಒಂದು ದೊಡ್ಡ ತೊಟ್ಟಿಯನ್ನು ನಿರ್ಮಿಸಿಕೊಂಡು ಅದರೊಳಗೆ ಮೃತ ಸಂಜೀವಿನಿ ಔಷಧಿಯನ್ನು ಸುರಿದು ಸತ್ತಿರುವಂತಹ ರಾಕ್ಷಸರನ್ನು ಆ ತೊಟ್ಟಿಯೊಳಗೆ ಎಸೆಯುತ್ತಿದ್ದ. ಆಗ ಸತ್ತಿರುವ ರಾಕ್ಷಸರು ಪುನಃ ಬದುಕಿ ಬರುತ್ತಿದ್ದರು. ಹಾಗಾಗಿ ರಾಕ್ಷಸರ ಮರಣಗಳು ಬಹಳಾನೇ ಕಡಿಮೆಯಾಗುತ್ತಾ ಬಂತು. ಈ ರೀತಿ ಸಾವೇ ಇಲ್ಲದೆ ಸತ್ತರೂ ಪುನಃ ಬದುಕಿ ಬರುತ್ತಿದ್ದರಿಂದ ರಾಕ್ಷಸರ ಶಕ್ತಿ ಬಹಳಾನೇ ಅಧಿಕವಾಯಿತು. ಅಂತಹ ರಾಕ್ಷಸ ಸೈನ್ಯವನ್ನು ಹಿಂದಿಟ್ಟುಕೊಂಡು ತಾರಕಾಕ್ಷ, ಕಮಲಾಕ್ಷ, ವಿದ್ಯುನ್ಮಾಲಿ ದೇವತೆಗಳನ್ನು ಅಟ್ಟಾಡಿಸಿ ಹಿಂಸಿಸುತ್ತಿದ್ದರು. ಋಷಿ ಮುನಿಗಳು, ಮಹರ್ಷಿಗಳು ಯಜ್ಞ ಯಾಗಾದಿಗಳನ್ನು ಪೂರ್ಣಗೊಳಿಸದಂತೆ ಅವರನ್ನು ತಡೆದು ಗೋಳಾಡಿಸುತ್ತಿದ್ದರು. ಮೂರು ಲೋಕಗಳು ಸಹ ತ್ರಿಪುರಾಸುರರ ದೌರ್ಜನ್ಯದಿಂದ ಕಕ್ಕಾಬಿಕ್ಕಿಯಾಗಿತ್ತು. ರಾಕ್ಷಸರನ್ನು ಹೊರತುಪಡಿಸಿ ಯಾರಿಂದಲೂ ನೆಮ್ಮದಿಯಾಗಿ ಜೀವಿಸುವುದು ಅಸಾಧ್ಯವಾಗಿತ್ತು. ಹಿಂಸೆ ತಾಳಲಾರದೆ ದೇವತೆಗಳು ಬ್ರಹ್ಮದೇವರ ಬಳಿ ಬಂದು ಶರಣು ಬೇಡಿದರು. ತ್ರಿಪುರಾಸುರರ ದಾಳಿ ನಮ್ಮಿಂದ ಸಹಿಸಲಾಗುತ್ತಿಲ್ಲ. ತಾರಕಾಸುರನ ಕುಮಾರ ಹರಿ ನಿಮ್ಮಿಂದ ಪಡೆದ ಮೃತ ಸಂಜೀವಿನಿ ವಿದ್ಯೆಯಿಂದ ರಾಕ್ಷಸರು ಸಾವಿಲ್ಲದವರಾಗಿದ್ದಾರೆ. ಈಗ ನೀವೇ ಏನಾದರೂ ಉಪಾಯ ಹುಡುಕಿ ಆ ತ್ರಿಪುರಾಸುರರನ್ನು ತಡೆಯದಿದ್ದರೆ ಈ ಲೋಕದಲ್ಲಿ ದೇವತೆಗಳು, ಮುನಿಗಳು ಯಾರೂ ಉಳಿಯುವುದಿಲ್ಲವೆಂದರು. ಆಗ ಬ್ರಹ್ಮದೇವರು, ಮುನಿಗಳೇ, ತ್ರಿಪುರಾಸುರರನ್ನು ತಡೆಯುವುದು ನನ್ನಿಂದಾಗುವುದಿಲ್ಲ. ನೀವು ಪರಮೇಶ್ವರನ ಬಳಿ ಶರಣು ಬೇಡಿ, ಅವರೇ ನಿಮ್ಮನ್ನು ರಕ್ಷಿಸುತ್ತಾರೆಂದರು. ಇನ್ನು ದೇವತೆಗಳೆಲ್ಲರೂ ಶಿವನ ಬಳಿಗೆ ಹೋಗಿ ಅವರ ಕಷ್ಟ ಹೇಳಿಕೊಂಡರು. ಅದಕ್ಕೆ ಶಿವ, ದೇವತೆಗಳೇ, ನೀವು ಹಾಗೂ ರಾಕ್ಷಸರು ಒಟ್ಟಿಗೆ ಸೇರಿ ಹೋರಾಡಿ. ಯುದ್ಧ ಎಂದ ಮೇಲೆ ಎರಡೂ ಕಡೆ ಸಾವು ನೋವಿರುತ್ತದೆ. ಇದರಲ್ಲಿ ಪ್ರತ್ಯೇಕವಾಗಿ ರಾಕ್ಷಸರದೇ ತಪ್ಪೆಂದು ಹೇಗೆ ಹೇಳಲು ಸಾಧ್ಯ? ನಿಮ್ಮ ತಪ್ಪೇನೂ ಇಲ್ಲದೆ ಅವರು ಮಾತ್ರ ತಪ್ಪು ಮಾಡಿದರೆ ನಾನು ಶಿಕ್ಷಿಸುತ್ತೇನೆ ಎಂದರು ಶಿವ. ದೇವತೆಗಳು ನಿರಾಶೆಗೊಂಡು ವಿಷ್ಣುವಿನ ಬಳಿ ಹೋಗಿ ಅವರನ್ನು ತ್ರಿಪುರಾಸುರರಿಂದ ರಕ್ಷಿಸುವಂತೆ ಬೇಡಿ ಶಿವನ ಮೇಲೆ ಚಾಡಿ ಹೇಳಿದರು. ಅದಕ್ಕೆ ವಿಷ್ಣು, ಶಿವ ರಾಕ್ಷಸರು ನಿಮ್ಮನ್ನು ಹಿಂಸಿಸುವುದನ್ನು ನೋಡಲಿಲ್ಲ. ಅವರೆಲ್ಲರೂ ಅತಿ ಭಕ್ತಿಯಿಂದ ಶಿವನನ್ನು ಆರಾಧಿಸುತ್ತಿರುವುದರಿಂದ ಅವರೆಲ್ಲರ ಮೇಲೆ ಶಿವನಿಗೆ ಒಳ್ಳೆಯ ಅಭಿಪ್ರಾಯವಿದೆ. ಆದರೂ ತ್ರಿಪುರಾಸುರರನ್ನು ಕೇವಲ ಪರಮೇಶ್ವರನೇ ಕೊಲ್ಲಲು ಸಾಧ್ಯ. ಹಾಗಾಗಿ ಅವರಿಗೆ ರಾಕ್ಷಸರ ದುರ್ಮಾರ್ಗ ತಿಳಿಯುವಂತೆ ಮಾಡಬೇಕು. ನೀವೀಗ ಹೊರಡಿ, ಆ ಕೆಲಸ ನಾನು ಮಾಡುತ್ತೇನೆಂದು ಹೇಳಿ ರಾಕ್ಷಸರು ಶಿವಪೂಜೆ ಮಾಡದಂತೆ ತಡೆದು ಅವರು ಮಾಡುತ್ತಿರುವ ಅನ್ಯಾಯ ಅಕ್ರಮ ಶಿವನಿಗೆ ತಿಳಿಯುವಂತೆ ಮಾಡಿದರು ವಿಷ್ಣು.
ಅದರಿಂದ ಧರ್ಮಮಾರ್ಗ ತಪ್ಪಿದ ತ್ರಿಪುರಾಸುರನನ್ನು ಅಂತ್ಯಗೊಳಿಸಲು ಶಿವ ತೀರ್ಮಾನಿಸಿದರು. ಅವರೊಂದಿಗೆ ಹೋರಾಡಲು ರಥ, ಆಯುಧ ಪ್ರತ್ಯೇಕವಾಗಿ ತಯಾರಿಸಲು ವಿಶ್ವಕರ್ಮರಿಗೆ ಆದೇಶಿಸಿದರು. ವಿಶ್ವಕರ್ಮರು ಎಲ್ಲ ಆಯುಧಗಳನ್ನು ತಯಾರಿಸಿದರು. ಇನ್ನು ಪರಮೇಶ್ವರ ಪ್ರಳಯಕಾಲ ಪ್ರಭಂಜಕನಂತೆ ತ್ರಿಪುರಾಸುರರ ಮೇಲೆ ಭೀಕರವಾಗಿ ಬಾಣಗಳನ್ನು ಪ್ರಯೋಗಿಸಿದರು. ಅವರೆದುರು ನಿಲ್ಲಲಾಗದೆ ರಾಕ್ಷಸರು ಮೃತಪಟ್ಟರು. ಆದರೆ ಮೃತಪಟ್ಟ ರಾಕ್ಷಸರೆಲ್ಲರನ್ನೂ ಪುನಃ ಮೃತ ಸಂಜೀವಿನಿಯಿಂದ ಬದುಕಿಸುತ್ತಿದ್ದ ಹರಿ. ರಾಕ್ಷಸರು ಬದುಕಿ ಬರುವುದಲ್ಲದೆ ಎಂದಿಗಿಂತಲೂ ಅತಿ ಶಕ್ತಿಯುತರಾಗಿ ಬದಲಾಗಿದ್ದರು. ಪರಮೇಶ್ವರರಿಗೆ ಏನು ಮಾಡುವುದೆಂದು ಅರ್ಥವಾಗಲಿಲ್ಲ. ಆಗ ಶ್ರೀ ಮಹಾವಿಷ್ಣು ಹಸುವಿನಂತೆ ಬದಲಾಗಿ ಬ್ರಹ್ಮದೇವರನ್ನು ಕರುವಿನಂತೆ ಕರೆದುಕೊಂಡು ಮಯಾ ನಿರ್ಮಿಸಿದಂತಹ ಸಂಜೀವಿನಿ ತೊಟ್ಟಿಯ ಬಳಿ ಹೋಗಿ ಅದರಲ್ಲಿರುವ ಸಂಜೀವಿನಿ ರಸವನ್ನು ಒಂದು ತೊಟ್ಟೂ ಬಿಡದಂತೆ ಕುಡಿದು ಹಾಕಿದರು. ಅಷ್ಟರಲ್ಲಿ ತ್ರಿಪುರಗಳು ನಿರ್ಮಿಸಿ ಸಾವಿರ ವರ್ಷಗಳು ಕಳೆದಿತ್ತು. ಹಾಗಾಗಿ ಆ ಮೂರೂ ತ್ರಿಪುರಗಳು ಒಂದೆಡೆ ಸೇರಿದವು. ಆಗ ಭೂಮಿ ರಥವಾಗಿ ಬದಲಾಯಿತು ಶಿವನಿಗಾಗಿ. ಬ್ರಹ್ಮದೇವರು ರಥಸಾರಥಿಯಾಗಿ ಬದಲಾದರು. ಮೇರು ಪರ್ವತವು ಬಿಲ್ಲಾಗಿ ಪರಿವರ್ತನೆಯಾಯಿತು. ವಾಸುಕಿ ಸರ್ಪ ಬಿಲ್ಲಿನ ತಂತಿಯಾಗಿ ಬದಲಾಯಿತು. ಶ್ರೀ ಮಹಾವಿಷ್ಣು ಬಿಲ್ಲಿನ ಬಾಣವಾಗಿ ಬದಲಾದರು. ಅಗ್ನಿದೇವರು ಬಾಣದ ತುದಿಯಾದರು. ಅಶ್ವಿನಿ ದೇವತೆಗಳು ರಥಚಕ್ರಗಳಾದರು. ಎಲ್ಲ ದೇವತೆಗಳ ಶಕ್ತಿ ತ್ರಿಶೂಲದೊಳಗೆ ಸೇರಿತು. ಆ ರೀತಿ ಭಯಂಕರ ರೂಪ ಧರಿಸಿದ ಪರಮೇಶ್ವರ ಉಗ್ರ ರೂಪಿಯಾಗಿ ಒಂದಾಗಿ ಸೇರಿದಂಥ ತ್ರಿಪುರಗಳ ಮೇಲೆ ತ್ರಿಶೂಲ ಪ್ರಯೋಗಿಸಿದರು. ಪ್ರಚಂಡ ಅಗ್ನಿಯಂತೆ ಬದಲಾದ ತ್ರಿಶೂಲ ವಾಯುವೇಗ ಮನೋವೇಗದಿಂದ ತ್ರಿಪುರಗಳನ್ನು ತಾಕಿತು. ಶಿವನ ತ್ರಿಶೂಲದ ದಾಟಿಗೆ ತ್ರಿಪುರಗಳು ಪುಡಿಪುಡಿಯಾದವು. ಆಗ ಶಿವ ಕೂಡಲೇ ಬಾಣವನ್ನು ತೆಗೆದು ತ್ರಿಪುರಾಸುರರ ಮೇಲೆ ಪ್ರಯೋಗಿಸಿದರು. ಕ್ಷಣ ಮಾತ್ರದಲ್ಲಿ ತ್ರಿಪುರಾಸುರರು ಮೃತಪಟ್ಟರು. ಈ ರೀತಿ ತ್ರಿಪುರಾಸುರರ ಅಂತ್ಯವಾಯಿತು.